ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಇವತ್ತು ನಾವು Kotilingeshwara ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಕೋಲಾರ ಜಿಲ್ಲೆ ಮುಳುಬಾಗಿಲ ಹತ್ರ ಇರುವಂತಹ ಕಮ್ಮಸಂದ್ರ ಗ್ರಾಮದಲ್ಲಿದೆ. ಇಲ್ಲಿನ ಅಸಂಖ್ಯಾತ ಲಿಂಗಗಳನ್ನ ನೋಡ್ಲಿಕ್ಕೆ ರಾಜ್ಯ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಇಲ್ಲಿಗೆ ಭಕ್ತರು ಬರ್ತಾರೆ. ಇಲ್ಲಿಗೆ ಯಾರೇ ಭಕ್ತಾದಿಗಳು ಬಂದ್ರು, ಕಾರು ಅಥವಾ ಬೈಕು, ಬಸ್ಸು ಯಾವುದೇ ಗಾಡಿಯಲ್ಲಿ ಬಂದ್ರು ಕೂಡ ಪಾರ್ಕಿಂಗ್ ಚಾರ್ಜ್ ಕೊಡಬೇಕು. ನಾವು ಕಾರಲ್ಲಿ ಬಂದಿರೋದ್ರಿಂದ 50 ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಕೊಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಪಾರ್ಕಿಂಗ್ ಪ್ಲೇಸ್ ಇದೆ ಅಂತ ತಿಳ್ಕೊಂಡಿದ್ದೆ, ಇದೆಲ್ಲ ಮುಂದೆ ಹೋಗ್ತಾ ಇದ್ದೀನಿ. ಅಲ್ಲಿ ನಿಮಗೆ ಶೀಟ್ ಕಾಣ್ತಾ ಇದೆಯಲ್ಲ, ದೊಡ್ಡದಾಗಿ ಶೀಟ್ ಹಾಕಿರುವಂತಹ ಸ್ಪೇಸ್ ಇದೆಯಲ್ಲ, ಆ ಜಾಗ ಪಾರ್ಕಿಂಗ್ ಪ್ಲೇಸ್ ಅಂತೆ. ನೋಡೋಣ ಪಾರ್ಕಿಂಗ್ ಪ್ಲೇಸ್ ಹೇಗಿದೆ ಅಂತ. ಸ್ನೇಹಿತರೆ, ಪಾರ್ಕಿಂಗಿಗೋಸ್ಕರ ನಾವು ಕೊಟ್ಟಂತಹ ಹಣ ವ್ಯರ್ಥವಾಗ್ಲಿಲ್ಲ. ಸುಮಾರು ಜಾಗದಲ್ಲಿ ಪಾರ್ಕಿಂಗ್ ಪ್ಲೇಸ್ ಅನ್ನ ಮಾಡಿದ್ದಾರೆ. ಆ ವೀಕೆಂಡ್ ಅಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಬರೋ ಪ್ರವಾಸಿಗರ ಸಂಖ್ಯೆ ತುಂಬಾ ಜಾಸ್ತಿ ಇರೋದ್ರಿಂದ ಇಲ್ಲಿ ವಾಹನಗಳನ್ನ ನಿಲ್ಲಿಸ್ಲಿಕ್ಕೆ ಜಾಗ ಸಾಲಲ್ಲ. ಅದಕ್ಕೋಸ್ಕರ ಹೊರಗಡೆ ಕೂಡ ಪಾರ್ಕಿಂಗ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಕಾರ್ ಪಾರ್ಕಿಂಗ್ ಮಾಡ್ಲಿಕ್ಕೆ ಕೊಟ್ಟಂತಹ 50 ರೂಪಾಯಿಗೆ ಮೋಸ ಇಲ್ಲ. ಆರಾಮಾಗಿ ನೆಳ್ಳಗೆ ಕಾರನ್ನ ನಿಲ್ಲಿಸಿ ಒಳಗಡೆ ಹೋಗ್ಬೋದು. ವೀಕೆಂಡ್ ಅಲ್ಲಿ ಒಂದ್ ಸ್ವಲ್ಪ ಸಮಸ್ಯೆ ಆಗ್ಬೋದು, ಜಾಸ್ತಿ ವಾಹನಗಳ ಸಂಖ್ಯೆ ಇರೋದ್ರಿಂದ.
ಕುದುರೆ ಸವಾರಿ ಎಲ್ಲ ಮಾಡ್ಬೋದು ಇಲ್ಲಿ.
ಶನಿವಾರ ಭಾನುವಾರ ಜಾಸ್ತಿ ಜನ ಇರ್ತಾರೆ ಅಂತ ಅನ್ಕೋತೀನಿ. ಉಳಿದ ಸೋಮವಾರದಿಂದ ಶುಕ್ರವಾರದ ತನಕ ಅಷ್ಟಾಗಿ ಜನ ಕಡಿಮೆ ಇರ್ತಾರೆ. ಈ ರೀತಿ ನಾವು ಕೋಟಿಲಿಂಗದ ಒಳಗಡೆ ಹೋಗ್ಬೇಕಾದ್ರೆ ಈ ರೀತಿ ಫೆಸಿಲಿಟೀಸ್ ಮಾಡಿದ್ದಾರೆ ಭಕ್ತಾದಿಗಳಿಗೆ. ಇಲ್ಲಿ 20 ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು. ಸ್ನೇಹಿತರೆ, ನಿಮ್ಗೆ ಅಸಂಖ್ಯಾತ ಲಿಂಗಗಳನ್ನ ದರ್ಶನ ಮಾಡಿಸ್ಲಿಕ್ಕೆ ನಾವು ಕೂಡ ಕುಟುಂಬ ಸಮೇತ ಬಂದಿದ್ದೀವಿ. ಇಲ್ಲಾದ್ರೂ ಯಾವುದೇ ಅಡೆತಡೆ ಇಲ್ಲದೆ ನೆಮ್ಮದಿಯಾಗಿ ಕೋಟಿಲಿಂಗಗಳ ದರ್ಶನ ಮಾಡಬಹುದು ಅಂತ ಅನ್ಕೊಂಡಿದ್ದೀನಿ.
ಓಂ ನಮಃ ಶಿವಾಯ. ಸ್ನೇಹಿತರೆ, ಕೋಟಿ ಕೋಟಿ ಲಿಂಗಗಳನ್ನು ನೀವು ನೋಡ್ಬೋದು ಕೋಲಾರದಲ್ಲಿ. ಎಲ್ಲಿಂದ ಎಲ್ಲಿಗನ ನೋಡಿ ಲಿಂಗಗಳೇ ನೋಡಿ. ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಎಷ್ಟು ಸಾರಿ ಹೇಳಿದ್ರೂ ಅಷ್ಟು ಲಿಂಗಗಳು ನಿಮಗೆ ಇಲ್ಲಿ ದೊರೀತವೆ. ಅದ್ಭುತವಾದ ಜಾಗ ಕೋಟಿಲಿಂಗದಲ್ಲಿದ್ದೀವಿ. ಇಂತಹ ಶಿವಮಯವಾದ ಲಿಂಗಮಯವಾದ ಜಾಗವನ್ನು ನೀವು ಬೇರೆಲ್ಲೂ ನೋಡಲಿಕ್ಕಾಗಲ್ಲ. ಯಾರ್ಯಾರು ಇಡ್ಸಿದ್ರು, ಯಾವ ಉದ್ದೇಶಕ್ಕೆ ಇಡ್ಸಿದ್ರು, ಅದೆಲ್ಲ ಏನೇ ಇದ್ರೂ ಈ ನಮ್ಮ ಸನಾತನ ಮತ್ತು ಹಿಂದೂ ಧರ್ಮದಲ್ಲಿ ಇಂತಹ ಪವಿತ್ರವಾದ ಸ್ಥಳವನ್ನು ನೀವು ನೋಡಲಿಕ್ಕೆ ಬೇರೆಲ್ಲೂ ಸಾಧ್ಯ ಇಲ್ಲ. ಅಂತಹ ಸ್ಥಳ ಇರೋದು ಕೋಲಾರ ಜಿಲ್ಲೆ KGF ಸಮೀಪ.
ಕೋಲಾರ್ ಗೋಲ್ಡ್ ಫೀಲ್ಡ್ ಅಂತ ಏನಿದೆ ಅದರ ಸಮೀಪ ಇರುವಂತಹ ಈ Kotilingeshwara ಅದ್ಭುತವಾದ ಸ್ಥಳ.
ಸಣ್ಣ ಸಣ್ಣ ಲಿಂಗಗಳಿಂದ ದೊಡ್ಡ ದೊಡ್ಡ ಲಿಂಗಗಳಿರುವಂತಹ ಈ ಕೋಟಿಲಿಂಗವನ್ನ 1980ರಿಂದ ಈ ಕೋಟಿಲಿಂಗದಲ್ಲಿ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಸುಮಾರು 80 ಲಕ್ಷಕ್ಕಿಂತ ಹೆಚ್ಚು ಲಿಂಗಗಳನ್ನ ಇಲ್ಲಿ ನೀವು ನೋಡ್ಬೋದು. ಬರೀ ಲಿಂಗಗಳನ್ನಷ್ಟೇ ಅಲ್ಲದೆ ಇಲ್ಲಿ 11-12 ದೇವಸ್ಥಾನಗಳನ್ನ ನೀವು ನೋಡ್ಬೋದು. ಇದರಲ್ಲಿ ರಾಮ, ಕೃಷ್ಣ, ಆಂಜನೇಯ, ಪಂಚಮುಖಿ ಆಂಜನೇಯ, ಅನ್ನಪೂರ್ಣೇಶ್ವರಿ ಈ ರೀತಿ ತುಂಬಾ ಬೇರೆ ಬೇರೆ ದೇವರುಗಳಿರುವಂತಹ ದೇವಸ್ಥಾನಗಳನ್ನು ಕೂಡ ನೀವು ನೋಡ್ಬೋದು. ತುಂಬಾ ಸುಂದರವಾಗಿ ಈ ದೇವಸ್ಥಾನದಲ್ಲಿ ಒಳಗಡೆ ಬೇರೆ ಬೇರೆ ಸಣ್ಣ ಸಣ್ಣ ದೇವಾಲಯಗಳನ್ನ ಕೂಡ ಕಟ್ಟಿದ್ದಾರೆ. ಈ ಕೋಟಿಲಿಂಗದ ಒಳಗಿನ ಕೆಲವೊಂದು ದೇವಸ್ಥಾನಗಳಲ್ಲಿ ವಿಡಿಯೋ ಚಿತ್ರೀಕರಣ ಇಲ್ಲ. ಆದ್ರೆ ಇಲ್ಲೊಂದು ಸಮಸ್ಯೆ ಏನು ಅಂತ ಅಂದ್ರೆ, ಇಲ್ಲಿರುವಂತಹ 11-12 ದೇವಸ್ಥಾನಗಳು ಪ್ರತಿಯೊಂದು ದೇವಸ್ಥಾನಗಳ ಒಳಗಡೆ ಹೋಗದೆ ಈ ಲಿಂಗಗಳ ವೀಕ್ಷಣೆಗೆ ಅವಕಾಶ ಇಲ್ಲ. ಈ ಕೋಟಿಲಿಂಗಕ್ಕೆ ಬಂದಾಗ ನನಗೆ ಆದ ಅನುಭವ ಜೊತೆಗೆ ಹೆಸರು ಹೇಳಲಿಕ್ಕೆ ಇಷ್ಟಪಡದ ಪ್ರವಾಸಿಗರ ಅನುಭವ ಏನು ಅಂತ ಅಂದ್ರೆ, ಇಲ್ಲಿರುವಂತಹ ಯಾವುದೇ ದೇವಸ್ಥಾನದ ಒಳಗಡೆ ಹೋಗದೆ ಮುಂದೆ ಇರುವಂತಹ ಎಲ್ಲಾ ಕೋಟಿಲಿಂಗಗಳು ಅಥವಾ ಲಿಂಗಗಳನ್ನ ದರ್ಶನ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಅಲ್ಲಿನ ಸಿಬ್ಬಂದಿ ವರ್ಗ ಹೇಳ್ತಾ ಇದ್ರು. ಅದಕ್ಕೆ ಕಾರಣ ಇಲ್ಲೂ ಕೂಡ ಕಮರ್ಷಿಯಲ್ ಅಥವಾ ಬಿಸ್ನೆಸ್ ರೀತಿ ವರ್ತನೆ ಮಾಡ್ತಾ ಇರುವಂತಹ ದೇವಸ್ಥಾನದ ಸಿಬ್ಬಂದಿ ವರ್ಗಗಳನ್ನ ನಾವು ನೋಡಿದ್ವಿ. ವೀಕ್ಷಕರು ಅನ್ಯತಾ ಭಾವಿಸ್ಬಾರ್ದು, ನಾವು ಅಲ್ಲಿಗೆ ಹೋದಾಗ ಅಲ್ಲಿನ ಸಿಬ್ಬಂದಿ ವರ್ಗಗಳ ವರ್ತನೆ ಹೀಗಿತ್ತು ಅನ್ನೋದು ನಮ್ಮ ಅನುಭವ ಅಷ್ಟೇ. ಪ್ರತಿ ವರ್ಷವೂ ಲಿಂಗದ ಸಂಖ್ಯೆ ಹೆಚ್ಚಾಗುತ್ತಿರುವಂತಹ ಈ ಕೋಟಿಲಿಂಗದಲ್ಲಿ ಈಗಿನ ಪ್ರಸ್ತುತ ಲಿಂಗಗಳ ಸಂಖ್ಯೆ 80 ಲಕ್ಷ ದಾಟಿದೆಯಂತೆ. ಒಂದು ಕೋಟಿಗೆ ಕೇವಲ 20 ಲಕ್ಷ ಲಿಂಗಗಳು ಕಡಿಮೆ ಇದ್ದಾವೆ ಅಂತ ಇಲ್ಲಿನ ಸಿಬ್ಬಂದಿ ಹೇಳಿದ್ರು. ಸ್ನೇಹಿತರೆ, ಶಿವನನ್ನ ಲಿಂಗದ ರೂಪದಲ್ಲಿ ಯಾಕೆ ಪೂಜಿಸ್ತಾರೆ ಅಂತ ಹಲವಾರು ಕಥೆಗಳಲ್ಲಿ, ಹಲವಾರು ವಿಡಿಯೋಗಳಲ್ಲಿ ನೀವು ನೋಡಿರ್ತೀರಾ. ಆದ್ರೆ ಇಡೀ ಕೋಟಿಲಿಂಗದಲ್ಲಿ ಶಿವಲಿಂಗಗಳ ಹೊರತಾಗಿ ಶಿವನ ಮೂರ್ತಿ ಇರುವಂತಹ ಯಾವುದೇ ದೇವಸ್ಥಾನವನ್ನ ಇಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ನೋಡ್ತಾ ಇರೋದು ಕೋಟಿಲಿಂಗದಲ್ಲಿರುವಂತಹ ಅತ್ಯಂತ ಎತ್ತರದ ಶಿವಲಿಂಗ. ಆ ಶಿವಲಿಂಗದ ಎದುರುಗಡೆ ಬಸವಣ್ಣ ಕೂಡ ಇದೆ. 11 ಮೀಟರ್ ಎತ್ತರ ಇದೆ ಅಂತ ಹೇಳ್ತಾರೆ ಈ ಬಸವಣ್ಣ. ಸಾಮಾನ್ಯವಾಗಿ ಶಿವಲಿಂಗ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ನಂದಿಯ ವಿಗ್ರಹ ಇದ್ದೇ ಇರುತ್ತೆ.
ಸಾಮಾನ್ಯವಾಗಿ ಎಲ್ಲ ಶಿವಲಿಂಗಗಳು ಒಂದೇ ಬಣ್ಣದಲ್ಲಿದ್ರೂ ಅದರ ಕೆಳಗಿನ ಪೀಠಗಳು ಮಾತ್ರ ಬೇರೆ ಬೇರೆ ಬಣ್ಣಗಳಿಂದ ಅಲಂಕೃತ ಮಾಡಿದ್ದಾರೆ. ತುಂಬಾ ಸುಂದರವಾದ, ಹಿತಕರವಾದ ಮತ್ತೆ ದೈವಿಕ ವಾತಾವರಣ ಇರೋದ್ರಿಂದ ಇಲ್ಲಿ ಬರುವಂತಹ ಎಲ್ಲ ಭಕ್ತರು ಪ್ರಶಾಂತವಾಗಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿ ತಮ್ಮ ಕೋರಿಕೆಗಳನ್ನ ಬೇಡ್ಕೊಂಡು ಹೋಗ್ಬೋದು. ಅಸಂಖ್ಯಾತ ಲಿಂಗಗಳಿರುವಂತಹ ಈ ಕೋಟಿಲಿಂಗದಲ್ಲಿರುವಂತಹ ಲಿಂಗಗಳನ್ನ ಎಣಿಸ್ಬೇಕಾದ್ರೆ ಒಂದೆರಡು ದಿವಸ ಸಾಲಲ್ಲ. ಇದು ಅತ್ಯಂತ ದೊಡ್ಡ ಲಿಂಗ. ಇಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಮಿಲಿಯನ್ ಗಟ್ಲೆ ಅಂದ್ರೆ ಲಕ್ಷಗಟ್ಲೆ ಜನ ಇಲ್ಲಿ ಸೇರ್ತಾರೆ ಅಥವಾ ಭಕ್ತಾದಿಗಳು ಕೂಡ ಬರ್ತಾರೆ. ಇಲ್ಲಿನ ಲಿಂಗಗಳನ್ನ ನೋಡಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿ ಉಪವಾಸದ ಮೂಲಕ ಹಾಡುಗಳನ್ನ, ಭಜನೆಯನ್ನ, ಹರಿಕತೆಯನ್ನ ಮತ್ತೆ ಶಿವರಾತ್ರಿ ಮಹತ್ವವನ್ನ ತಿಳ್ಕೊಂಡು ವಾಪಸ್ಸು ಮನೆಗೆ ಹೋಗ್ತಾರೆ. ಈಗ ನಾವು ನೋಡಿರೋ ಲಿಂಗಗಳು ಕೇವಲ 70% ಅಷ್ಟೇ, ಇನ್ನ 30% ಲಿಂಗಗಳನ್ನ ನೋಡುವಂತಹ ಬಾಕಿ ಇದೆ. ಶಿವನಿಗೆ ಪ್ರಿಯವಾದ ಬಿಲ್ವ ಪತ್ರೆಯ ವೃಕ್ಷವನ್ನ ಈ ದೊಡ್ಡ ಶಿವಲಿಂಗದ ಸಮೀಪದಲ್ಲೇ ನೀವು ನೋಡ್ಬೋದು. ಶಿವಲಿಂಗ ಚಿಕ್ಕದಿರ್ಲಿ ಅಥವಾ ದೊಡ್ಡದಿರ್ಲಿ, ಭಕ್ತನ ಭಕ್ತಿಗೆ ಬೆಲೆ ಕಟ್ಲಿಕ್ಕಾಗಲ್ಲ, ಅದಕ್ಕೆ ಅಳತೆ ಪ್ರಮಾಣ ಅನ್ನೋದಿರಲ್ಲ. ನೋಡಿದ್ರಲ್ಲ ಸ್ನೇಹಿತರೆ ಕೋಟಿಲಿಂಗವನ್ನ. ನೀವು ಕೂಡ ಬನ್ನಿ, ಈ ಕೋಟಿಲಿಂಗಗಳ ವಿಶೇಷತೆ ಮತ್ತೆ ಕೋಟಿಲಿಂಗಗಳನ್ನ ದರ್ಶನ ಮಾಡಿ ಅಂತ ಹೇಳ್ತಾ ಇಲ್ಲಿನ ಕೋಟಿಲಿಂಗದಿಂದ ಹೊರಗಡೆ ಬರ್ತಾ ಈ ರೀತಿಯ ಅನೇಕ ಗೃಹೋಪಯೋಗಿ ಮತ್ತೆ ಆಟ ಸಾಮಾನುಗಳನ್ನ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ಮಕ್ಕಳಿಗೆ ಆಟ ಸಾಮಾನುಗಳನ್ನ ಕೊಂಡೊಯ್ಬೋದು, ಕೊಡಿಸ್ಬೋದು ಅಂತ ಹೇಳ್ತಾ ಈ ಕೋಟಿಲಿಂಗದ ಬಗ್ಗೆ ಮತ್ತಷ್ಟು ವಿಚಾರಗಳು ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಕಾಮೆಂಟ್ ನಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆ ಶಿವ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.